ನಿಮ್ಮ ಲವ್ವರ್, ನಿಮ್ಮ ತುಂಬ ಪ್ರೀತಿ ಮಾಡುವಂಥ ವ್ಯಕ್ತಿ, ಹುಡುಗ ಇರ್ಬೋದು ಅಥವಾ ಹುಡುಗಿ ಇರ್ಬೋದು, ಅವ್ರು ನಿಮ್ಮನ್ನು ಚೀಟ್ ಮಾಡ್ತಾ ಇದ್ದರೆ ಈ ನಾಲ್ಕು ಲಕ್ಷಣಗಳು ಮೇಜರಾಗಿ ಅವರಲ್ಲಿ ಕಾಣ್ತಾ ಕಾಣ್ತಾ ಇರುತ್ತೆ, ಅಂದರೆ ಕಂಡು ಬರುತ್ತೆ. ಏನೇನಿಲ್ಲ ನಾಲ್ಕು ಲಕ್ಷಣ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಒಂದೊಂದೇ ಟಿಪ್ಸ್ ಆಗಿ ಶೇರ್ ಮಾಡ್ತಾ ಹೋಗ್ತೀನಿ. ವಿಡಿಯೋನ ಕೊನೆ ತನಕ ನೋಡಿದ್ರೆ ನಿಮಗೆ ನಾಲ್ಕು ಟಿಪ್ಸ್ಗಳು ಕ್ಲಾರಿಟಿಯಾಗಿ ಸಿಗುತ್ತೆ. ಆ್ಯಂಡ್ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋ ನೋಡಿದ ಮೇಲೆ ನಿಮ್ಮ ಅನಿಸಿಕೆನ ಕಾಮೆಂಟ್ ಸೆಕ್ಷನ್ ಖಾಲಿ ಇದೆ, ಕಮೆಂಟ್ ಮಾಡಿ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಅವ್ರಿಗೆ ಶೇರ್ ಮಾಡಿ. ಯಾರು ನಿಮಗೆ ಚೀಟ್ ಮಾಡ್ತಾ ಇದ್ದಾರಲ್ಲ ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ. ಫಸ್ಟ್ ಒಂದು ಟಿಪ್ಸ್ ಏನಂತ ಹೇಳಿದ್ರೆ, ಸಮಯ ಕಡಿಮೆ ಕೊಡ್ತಾ ಬರ್ತಾರೆ ನೋಡಿ. ಶುರುವಾತಲ್ಲಿ ನೀವೇ ರನ್ನ, ಚಿನ್ನ, ಜೀವ, ಪ್ರಾಣ, ಒಂದೊಂದು ಸೆಕೆಂಡ್ ಸಿಕ್ಕರೂ ಸಾಕು ಅವರು ಟೆಕ್ಸ್ಟ್ ಮಾಡೋಣ, ಕಾಲ್ ಮಾಡೋಣ ಅಂತ ಹಂಬಲಿಸ್ತಾ ಇರೋರು ಇವಾಗ ಟೈಮ್ ಸಿಕ್ಕರೂ ಕೂಡ ಅಥವಾ ಅದೇ ಟೈಮ್ನಲ್ಲಿ ಇಲ್ಲ ನನಗೆ ಬ್ಯುಸಿ ಇದೆ, ಮನೇಲಿ ರಿಸ್ಟ್ರಿಕ್ಷನ್ ಮಾಡ್ತಾ ಇದ್ದಾರೆ, ಹಂಗಿದೆ ಇದು ಏನೇನೋ ಕಾರಣಗಳನ್ನು ಕೊಡ್ತಾ ಸಮಯ ಸ್ವಲ್ಪ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅಲ್ಲಿ ಅರ್ಥ ಮಾಡ್ಕೋಬೇಕು. ಏನು ಅಂತ ಹೇಳಿದರೆ ಅವರು ಬೇರೆ ಇನ್ಯಾರ್ದೋ ಒಟ್ಟಿಗೆ ಆ ಸಮಯನ ಮೀಸಲಿಡ್ತಾ ಇದ್ದಾರೆ, ಸಮಯನ ಕೊಡ್ತಾ ಇದ್ದಾರೆ ಅಂತ ನೀವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಸೆಕೆಂಡ್ ಪಾಯಿಂಟ್, ಸುಳ್ಳು ಜಾಸ್ತಿ ಹೇಳ್ತಾರೆ ನೋಡಿ. ಆ ಸಮಯ ಏನು ಕಡಿಮೆ ಕೊಡ್ತಾ ಇದ್ದಾರಲ್ಲ, ನೀವು ರೀಸನ್ ಕೇಳೋಕೆ ಶುರು ಮಾಡಿದ್ರೆ ಅಲ್ಲಿ ಆ ಸ ಆ ರೀಸನನ್ನು ಮುಚ್ಚಿ ಹಾಕ್ಲಿಕ್ಕೆ ಏನು ಮಾಡ್ತಾರೆ, ಮತ್ತೆ ಸುಳ್ಳುಗಳನ್ನು ಜಾಸ್ತಿ ಹೇಳಲಿಕ್ಕೆ ಶುರು ಮಾಡ್ತಾರೆ. ಇಲ್ಲ ಮನೇಲಿ ಆ ಪ್ರಾಬ್ಲಮ್ ಇದೆ, ಈ ಪ್ರಾಬ್ಲಮ್ ಇದೆ, ಹಿಂಗೆ ಸ್ಟ್ರಿಕ್ಟ್ ನಡೀತಾ ಇದೆ, ಹಂಗೆ ಮಾಡ್ತಿದ್ದಾರೆ, ಏನೇನೋ ಒಂದು ಸುಳ್ಳನ್ನು ಮುಚ್ಚೋಕ್ಕೆ ಮತ್ತೊಂದು ಸುಳ್ಳುಗಳನ್ನು ಶುರು ಮಾಡ್ತಾರೆ. ಈಗ ಸಮಯ ಕೊಡದೇ ಇರೋದೇ ಒಂದು ಸುಳ್ಳು, ಸಮಯ ಸಿಕ್ಕಿರುತ್ತೆ ಇನ್ನೊಬ್ಬರ ಜೊತೆ ಎಂಗೇಜ್ ಆಗಿರ್ತಾರಲ್ವ, ಅವ್ರಿಗೆ ಸಮಯ ಕೊಡೋಕ್ಕೆ ಈ ಸುಳ್ಳನ್ನು ಮುಚ್ಚೋಕ್ಕೆ ಮತ್ತೆ ಸುಳ್ಳು ಜಾಸ್ತಿ ಹೇಳಲಿಕ್ಕೆ ಶುರು ಮಾಡ್ತಾರೆ. ಅಲ್ಲಿ ಅವ್ರು ಹೇಳ್ತಕ್ಕಂಥ ಸುಳ್ಳಿಗೂ ನೀವು ಕೇಳ್ತಕ್ಕಂಥ ಪ್ರಶ್ನೆ ಕ್ವಶನ್ಗೂ ಪ್ರಶ್ನೆಗೂ ಅಥವಾ ಸಿಚುವೇಶನ್ಗೂ ಒಂದಕ್ಕೊಂದು ಮ್ಯಾಚೇ ಇರಲ್ಲ. ಬಟ್ ವಾದ ಮಾಡೋಕ್ಕೆ ಶುರು ಮಾಡ್ತಾರೆ. ವಾದ ಮಾಡ್ತಾ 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 ನಿಮ್ಮನ್ನು ಸೋಲಿಸ್ತಾರೆ. ನಿಮ್ಮನ್ನು ಸೋಲಿಸಿ ಅವ್ರು ಗೆಲ್ತಾರೆ. ಬೇಕಾದರೆ ಇರು, ಬೇಡಾದ್ರೆ ಬಿಡು, ನಿನ್ನಿಷ್ಟ, ನೀನು ತುಂಬ ಅನುಮಾನ ಮಾಡ್ತಿದ್ದೀನಿ ನನಗೆ ಇತ್ತಿತ್ತಲಾಗೆ, ತುಂಬ ಇದು ಮಾಡ್ತಿದ್ಯಾ ಅಂತ ಈ ಥರ ಎಲ್ಲ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಹಿಂಗಿದ್ದಾಗ ಅಲ್ಲಿ ಅರ್ಥ ಮಾಡ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟು ನೀವು ಇಷ್ಟ ಆಗ್ತಿಲ್ಲ ಅಥವಾ ಆ ಪ್ಲೇಸಲ್ಲಿ ಇನ್ಯಾರೋ ಬಂದಿದ್ದಾರೆ ಅಂತ ಅರ್ಥ. ನೆಕ್ಸ್ಟ್ ಪಾಯಿಂಟ್, ಆನ್ಲೈನ್ ಏನಿರ್ತಾರೆ, ವಾಟ್ಸಪ್, ಸ್ನ್ಯಾಪ್ಚಾಟ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಈ ಆನ್ಲೈನ್ಗಳನ್ನು ಏನು ಕಾಣ್ತಿರತ್ತೆ. ಉದಾಹರಣೆಗೆ ಯಾರೋ ನಮ್ಮ ಫ್ರೆಂಡ್ಸ್ ಆನ್ಲೈನಲ್ಲಿ ಇದ್ದಾರೆ ಅಂದರೆ ಯಾವ ಟೈಮಿಗಿದ್ರು ಇದ್ದಾರಾ ಇಲ್ಲವೋ ಇದೆಲ್ಲ ಗೊತ್ತಾಗ್ಬಿಡುತ್ತೆ. ಕೆಲವ್ರು ಏನು ಮಾಡ್ತಾರೆ, ಇದನ್ನು ಹೈಡ್ ಮಾಡ್ಕೊಳ್ತಾರೆ, ಬಿಸ್ನೆಸ್ ಚಾಟ್ ಅಂತ ಮಾಡ್ಕೊಳ್ತಾರೆ, ಅಥವಾ ಇನ್ನೊಂದು ಆ್ಯಪ್ಗಳಲ್ಲಿ ಹೋಗಿ ಮೆಸೇಜ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಒಟ್ಟಿನಲ್ಲಿ ನಿಮ್ಮಿಂದ ಹೈಡ್ ಆಗಿಬಿಟ್ಟು ನಾನು ಮಲಗಿದ್ದೀನಿ ಅಂತ ಹೇಳ್ತಾರೆ, ಅಥವಾ ಇನ್ನೇನೋ ಕಾರಣ ಹೇಳ್ಬಿಟ್ಟು ಬೇರೆ ಇನ್ನೊಂದು ಯಾವುದೋ ಆ್ಯಪ್ಗಳಲ್ಲಿ ಅಥವಾ ಇನ್ನೊಂದು ಯಾವುದೋ ಆಫ್ಲೈನ್ ಅಂತ ಮಾಡಿಕೊಂಡು, ಅಂದರೆ ಆನ್ಲೈನ್ ಇರೋದನ್ನು ಗೊತ್ತಾಗದಿರೋ ಹಾಗೆ ಹೈಡ್ ಮಾಡಿಕೊಂಡು ಬೇರೆ ಇನ್ಯಾರ್ದೋ ಒಟ್ಟಿಗೆ ಟೆಕ್ಸ್ಟ್ ಮಾಡ್ತಾ ಇರ್ತಾರೆ. ಸೊ ಈ ಥರದ ಟ್ರಾನ್ಸ್ಪರೆಂಟ್ ಅಲ್ಲಿ ನಿಮಗೆ ಕಾಣ್ತಿಲ್ಲ, ಅವ್ರು ಟ್ರಾನ್ಸ್ಪರೆಂಟಾಗಿ ನಿಮ್ಮ ಪ್ರಶ್ನೆಗಳಿಗೆ ಅಥವಾ ನಿಮ್ಮ ಟ್ರಾನ್ಸ್ಪರೆಂಟಿಗೆ ಅವ್ರು ಟ್ರಾನ್ಸ್ಪರೆಂಟ್ ಆಗ್ತಿಲ್ಲ ಅಂದರೆ ಅರ್ಥ ಮಾಡ್ಕೊಳ್ಳಿ, ನಿಮಗೆ ಚೀಟ್ ಮಾಡ್ತಿದ್ದಾರೆ ಅಂತ ಅರ್ಥ. ಯಾಕಂದರೆ ನೀವು ಹೆಂಗಿದ್ದೀರ ಅವರು ಹಂಗಿರ್ಬೇಕಲ್ಲ. ಅವ್ರ ಪ್ರಕಾರ ನೀವಿದ್ದೀರಿ, ನಿಮ್ಮ ಪ್ರಕಾರ ಅವರಿಲ್ಲ ಅಂದರೆ ಅದು ರಿಲೇಷನ್ಶಿಪ್ ಅಲ್ವೇ ಅಲ್ಲ, ಆ್ಯಂಡ್ ಅವ್ರಿಗೆ ಇಷ್ಟ ಇಲ್ಲ ಅಂತ ಅರ್ಥ. ಅವ್ರು ಇಂಡೈರೆಕ್ಟ್ಲಿ ಬೇಡ ಬಿಟ್ಬಿಡು ಅಂತ ಹೇಳ್ತಿದ್ದಾರೆ ಅಂತ ಅರ್ಥ. ನೆಕ್ಸ್ಟ್ ಬಂದು ಏನಂದರೆ ಬೇಕಾ ಬಿಟ್ಟು ಮಾತಾಡ್ತಾರೆ. ಏನು ಬೇಕಾ ಬಿಟ್ಟು ಅಂದರೆ, ಆವಾಗ ನೀವೇ ಮೇಜರ್ ನನ್ನ ಲೈಫ್ಗೆ, ನಿಮ್ಮ ನಿಮ್ಮದೇ ಪ್ರಯಾರಿಟಿ ತುಂಬ ಇದೆ, ನೀವು ಬೇಕೇ ಬೇಕು ನನ್ನ ಲೈಫಿಗೆ ಅಂದವರು ಈಗ ಹೆಂಗೆ ಮಾತಾಡ್ತಾರೆ, ನೋಡಪ್ಪ ಅನುಮಾನ ಮಾಡ್ತಿದ್ದೆ, ಬೇಕಾದ್ರೆ ಇರು, ಬೇಡ ಅಂದರೆ ಬಿಡು. ಹುಡುಗ ಇರ್ಬೋದು ಹುಡುಗಿ ಇಬ್ರಿಗೂ ನಾನು ಹೇಳ್ತಿರೋದು.
ಈ ಥರ ಮಾಡ್ತಿರೋರಿಗೆ ಬೇಕಾದ್ರೆ ಇರ್ಬೋದು, ಇಲ್ಲಾಂದರೆ ಕಷ್ಟ ಆದರೆ ನಿನ್ನ ಲೈಫ್ ನೀನು ನೋಡ್ಕೊಬೋದು, ನನಗೇನು ಮಾಡೋಕ್ಕಾಗಲ್ಲಪ್ಪ, ನಾನು ತುಂಬ ಸೀರಿಯಸ್ ಇದ್ದೀನಿ, ನೀನು ಹಿಂಗೆ ಮಾಡ್ತಿದ್ರೆ ಹೆಂಗೆ, ನಾನು ಸಣ್ಣ ಸಣ್ಣ ವಿಚಾರಗಳಿಗೂ ಜಗಳ ಮಾಡ್ತೀಯ, ಅನುಮಾನ ಮಾಡ್ತೀಯ ಅಂತ ಹೇಳ್ಬಿಟ್ಟು ನಿಮಗೆ ರೇಗಾಡ್ತಿರ್ತಾರೆ. ಸೊ ಹಿಂಗೆ ಬರ್ತಾ ಇದ್ದರೆ ಅದು ಅರ್ಥ ಮಾಡ್ಕೊಳ್ಳಿ. ಆವಾಗ ಒಂದೊಂದು ಮಾತಿಗೂ ಇಂಪಾರ್ಟೆನ್ಸ್ ಕೊಡೋರು ಇವಾಗ ನೀವೇನೇ ಗೋಗರ್ದು ಅಳ್ತಾ ಇದ್ರೂ ಕೂಡ ನಿಮ್ಮ ಮಾತಿಗೆ ಇಂಪಾರ್ಟೆನ್ಸ್ ಕೊಡ್ತಾ ಇಲ್ಲ ಅಂದರೆ ನಿಮಗಿಷ್ಟ ಇಲ್ಲ, ಅಥವಾ ಆ ಪ್ಲೇಸಿಗೆ ಇನ್ಯಾರೋ ಬಂದಿದ್ದಾರೆ, ಅವ್ರಿಗೆ ನೀವು ಇಷ್ಟ ಇಲ್ಲ, ನಿಮ್ಮ ವ್ಯಾಲಿಡಿಟಿ ಮುಗಿದಿದೆ, ನಿಮ್ಮ ಅವಶ್ಯಕತೆ ಮುಗಿದಿದೆ ಅಂತ ಅರ್ಥ. ಅಲ್ಲಿಗೆ ನೀವು ಇದೆಲ್ಲ ಅವ್ರಿಗೆ ಅರ್ಥ ಮಾಡಿಸಿದ ಮೇಲೂ ಕೂಡ ಸರಿ ಹೋಗ್ತಿಲ್ಲ ಮತ್ತು ಇದನ್ನೇ ರಿಪೀಟ್ ಮಾಡ್ತಾ ಇದ್ದರೆ ಇಂಡೈರೆಕ್ಟ್ಲಿ ಹೇಳ್ತಾ ಇದ್ದಾರೆ ನಿಮ್ಮ ಅವಶ್ಯಕತೆ ಮುಗಿದಿದೆ ಅಥವಾ ನಿಮ್ಮ ಜಾಗಕ್ಕೆ ಇನ್ಯಾರೋ ಬಂದಿದ್ದಾರೆ, ದಯವಿಟ್ಟು ನಮಗೆ ಕಾಲ್ ಮೆಸೇಜ್ ಮಾಡಬೇಡಿ ಅಂತ ಇಂಡೈರೆಕ್ಟ್ಲಿ ಹೇಳ್ತಿರ್ತಾರೆ. ಅದನ್ನು ನೀವು ಅರ್ಥ ಮಾಡ್ಕೋಬೇಕಷ್ಟೇ. ಓಕೆ ಸ್ನೇಹಿತರೆ, ಈ ನಾಲ್ಕು ಟಿಪ್ಸ್ ಬಗ್ಗೆ ನಿಮಗೇನು ಅನ್ನಿಸ್ತು ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಬೇಗ ಇಪ್ಪತ್ತು ಸಾವಿರ ಕಂಪ್ಲೀಟ್ ಆಗಲಿ, ಇಪ್ಪತ್ತು ಸಾವಿರಕ್ಕೆ ವೇಟಿಂಗ್ ಮಾಡ್ತಿದ್ದೀನಿ. ಆ್ಯಂಡ್ ಚೀಟ್ ಮಾಡ್ತಾ ಇರೋರಿಗೆ ನಿಮಗೆ ಈ ಥರದ ನಾಲ್ಕು ಲಕ್ಷಣ ಬರ್ತಾ ಇರೋ ಏನು ಈಗ ಆಲ್ರೆಡಿ ಪ್ರೆಸೆಂಟ್ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಮಾಡ್ತಾ ಇದ್ದಾರೆ, ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕಲ್ಲಿ ನಾನು ಸಿಗ್ತೀನಿ. Thank you so much. ನಮಸ್ತೆ.